ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಚ್ ಡಿ ಕೋಟೆಯಿಂದ ನಾಗನಹಳ್ಳಿ ಮಾರ್ಗವಾಗಿ ತಾರಕ ಗ್ರಾಮದವರೆಗೆ ಬೆಳಗ್ಗೆ ಏಳು ಮೂವತ್ತರಿಂದ ಸಂಜೆ ಐದು ಮೂವತ್ತು ಮತ್ತು ರಾತ್ರಿ ಎಂಟು ಗಂಟೆಗೆ ಬಸ್ ಸಂಚಾರಕ್ಕಾಗಿ ಕೋರಿ ನಗರದ ಎಲ್ ಐ ಸಿ ವೃತ್ತದಿಂದ ಮೆರವಣಿಗೆ ಹೊರಟು ಕೆ ಎಸ್ ಆರ್ ಟಿ ಸಿ ಗ್ರಾಮಾಂತರ ವಿಭಾಗೀಯ ಕಚೇರಿಯ ಮುಂಭಾಗ ಪ್ರತಿಭಟಿಸಿ ಅಧಿಕಾರಿ ಚೇತನ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಸೋಮವಾರದಿಂದ ಬಸ್ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದ ನಂತರ ಧರಣಿಯನ್ನು ಕೈಬಿಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುನಿಲ್ ಟಿ ಆರ್, ಜಿಲ್ಲಾ ಕಾರ್ಯದರ್ಶಿ ಸುಮಾ, ಸಿಂಚನ, ಹಿರೇಹಳ್ಳಿ ಗ್ರಾಮದ ಮುಖಂಡರುಗಳಾದ ಪುಟ್ಟೇಗೌಡ, ರಂಗರಾಜು, ಸ್ವಾಮಿಗೌಡ, ಕೃಷ್ಣೇಗೌಡ, ಯಜಮಾನ ಮಂಜು ಹಿರೇಹಳ್ಳಿ, ವೆಂಕಟಸ್ವಾಮಿ, ಶಂಭುಗೌಡ, ಉದಯ, ಅಂಬಿಕಾ, ಲಕ್ಷ್ಮಮ್ಮ, ಜಯಮ್ಮ, ಮಲ್ಲಿಗಮ್ಮ, ಸುಧಾ, ಪುಟ್ಟಮ್ಮ, ಪದ್ಮಮ್ಮ ಸೇರಿದಂತೆ ಈ ಭಾಗದ ಗ್ರಾಮಸ್ಥರು ಸೇರಿದ್ದರು.
ಇದೆ. ಆದರೆ ನಮ್ಮ ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಐದು ಗಂಟೆಗೆ ಬಿಡ್ತಾ ಇದೆ ಆ ಬಸ್ಸು. ಐದುವರೆಗೆ ಬಿಟ್ಟರೆ ಆ ಮಕ್ಕಳೆಲ್ಲ ಸುರಕ್ಷಿತವಾಗಿ ಮನೆ ಸೇರ್ತಾ ಸೇರ್ತಾರೆ. ಆ ಬಸ್ಸನ್ನು ಹಾಕ್ತಾ ಇಲ್ಲ ಇವರು. ನಮಗೆ ಐದುವರೆಗೆ ಒಂದು ಮತ್ತು ಮೊದಲೊಂದು ಹಾಲ್ಟ್ ಗಾಡಿ ಇತ್ತು, ಏಳುವರೆಗೆ ಒಂದು ಹಾಲ್ಟ್ ಗಾಡಿ ಇತ್ತು.
ಏಳುವರೆ
ಆ ಹಾಲ್ಟ್ ಗಾಡಿನ ಎಂಟು ಗಂಟೆಗೆ ಮಾಡಿಕೊಡ್ಬೇಕು.
ಎಂಟು ಗಂಟೆ ಪುನಃ ಬೆಳಿಗ್ಗೆ ಏಳು ಬೆಳಿಗ್ಗೆ ಏಳುವರೆಗೆ
ಬೆಳಿಗ್ಗೆ ಬೆಳಿಗ್ಗೆ ಏಳುವರೆಗೆ ಹೊರಟು
ಎಂಟು ಗಂಟೆ ಆ ಕಡೆ ವಾಪಸ್.
ಏಳುವರೆಗೆ ಎಚ್ ಡಿ ಕೋಟೆಯನ್ನು ಬಿಟ್ಟು ಎಂಟು ಗಂಟೆಗೆ ತಾರ್ಕನ ಬಿಟ್ಟರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಹಾಂ,
ಎಲ್ಲ ಶಾಲಾ ಮಕ್ಕಳು ಸರಿಯಾದ ಟೈಮ್ಗೆ ಹೋಗ್ಬೋದು. ಇಲ್ಲಾಂದರೆ ಹುಲಿ ಚಿರತೆ ಕಾ ಹುಲಿ ಚಿರತೆ ಕಾಟ ಇರೋದ್ರಿಂದ ಮಕ್ಕಳು ಹೆಣ್ಮಕ್ಳು ತಿರುಗಾಡೋದು ತುಂಬ ತೊಂದರೆ ಆಗ್ತಾ ಇದೆ. ಅದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಬಸ್ಸನ್ನು ಹಾಕೊಡ್ಬೇಕು ಅಂತ ನಾವು ಇವರೆಲ್ಲರ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಇದೇ ನಮ್ಮಲ್ಲಿ ನಾವು ಎಲ್ಲ ಬೇಡಿಕೆ ಮಾಡ್ತೇವೆ. ಮಾತಾಡು.
ತಾಲೂಕಿನಿಂದ ಬಂದಿರುವ ನಮ್ಮ ಹಿರೇಹಳ್ಳಿ ಬಿ ಕಾಲೋನಿ ಗ್ರಾಮಸ್ಥರ ಪರವಾಗಿ ನಾನು ಇಲ್ಲಿ ಬಂದು ಕಾಡಂಚಿನ ಗ್ರಾಮವಾದ ಹಿರೇಹಳ್ಳಿ ಬಿ ಕಾಲೋನಿಗೆ ಈ ಹಿಂದೆ ರಾತ್ರಿ ಬಸ್ಸನ್ನು ಹಾಕಿದ್ರು. ಈಗ ಇದ್ದಕ್ಕಿದ್ದಂತೆ ಆ ಬಸ್ಸನ್ನು ನಿಲ್ಲಿಸಿದ್ದಾರೆ. ಇದರಿಂದ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಕಾಡಂಚಿನ ಪ್ರದೇಶವಾದ್ದರಿಂದ ಅಲ್ಲಿ ಹುಲಿ, ಚಿರತೆಗಳ ಕಾಟ ಜಾಸ್ತಿ ಇರೋದ್ರಿಂದ ಮಕ್ಕಳು ತಿರುಗಾಡಲು ತೊಂದರೆ ಆಗಿದೆ. ಆದ್ದರಿಂದ ನಮಗೆ ಐದೂವರೆಗೆ ಬೆಳಿಗ್ಗೆ ಐ ಸಂಜೆ ಐದೂವರೆಗೆ ಒಂದು ಬಸ್ಸು ಮತ್ತು ರಾತ್ರಿ ಹಾಲ್ಟ್ ಗಾಡಿಯನ್ನು ಹಾಕ್ಸ್ಕೊಡ್ಬೇಕು ಅಂತೇಳಿ ಏಳುವರೆ ಬೆಳಿಗ್ಗೆ ಬಿಡುವಾಗ ಬಸ್ಸನ್ನು ಹಾಕ್ಸ್ಕೊಡ್ಬೇಕು ಅಂತ ಅಧಿಕಾರಿಗಳಿಗೆ ಈಗಾಗಲೇ ನಾವು ಮೆಮೊರಂಡಮನ್ನು ಸಲ್ಲಿಸಿದ್ದೇವೆ. ಅದರಂತೆ ಮಾಡಿಸ್ಕೊಡ್ಬೇಕು ಅಂತ ಮಾಧ್ಯಮದವರಿಗೆ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಅಲ್ಲ, ಯಾವಾಗ ನಿಲ್ಸಿದ್ದಾರೆ?
ನಿಲ್ಲಿಸಿ ಕರೋನಾ ಕರೋನಾದಿಂದ ನಿಲ್ಲಿಸಿದ್ದಾರೆ.
ಕೊರೋನಾ ನೋಟಿಸ್
ಹಿಂದೆ
ಹಾಂ, ಬರ್ತಾಯಿತ್ತು ಹಿಂದೆ.
ಹಿಂದೆ ಬರ್ತಾ ಇತ್ತು, ಐವತ್ತು ವರ್ಷ ಹಿಂದೆನೂ ಬರ್ತಾಯಿತ್ತು ಅದು.
ಯಾಕೆ ನಿಲ್ಸಿದ್ದಾರೆ ಅಂತ ಹೇಳಿದ್ರು?
ಅವ್ರೇನು ಉತ್ತರ ಮಾಡಲಿಲ್ಲ, ಉತ್ತರ ಮಾಡಲಿಲ್ಲ.
ಕೊರೋನಾ ಇಂದ ನಿಲ್ಸಿದ್ವಿ ಅಂತ ಹೇಳಿದ್ರು ಅಷ್ಟೇ, ಇನ್ನೇನು ಉತ್ತರಿಸಿಲ್ಲ.
ನಾವು ಕೇಳಿದ್ವಿ, ಕಲೆಕ್ಷನ್ ಆಗಲ್ಲ ಅಂತ ಹೇಳಿದ್ರು. ಇವಾಗೆಲ್ಲ ತುಂಬ ಕಲೆಕ್ಷನ್ ಆಗ್ತಾ ಇದೆ. ಕಲೆಕ್ಷನ್ ಡೀಸೆಲ್ಗೂ ಆಗಲ್ಲ ಅಂತ ಹೇಳ್ತಾ ಇದ್ರು. ಇವಾಗೆಲ್ಲ ಒಳ್ಳೆ ಕಲೆಕ್ಷನ್ ಚೆನ್ನಾಗಿ ಆಗ್ತಾ ಇದೆ. ಮಕ್ಕಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಮಕ್ಕಳಿಗೆ ತುಂಬ ಬಸ್ಸಿನ ಅವಶ್ಯಕತೆ ಇದೆ. ಹಾಗಾಗಿ ನಮ್ಮ ಗ್ರಾಮದ ಹೆಣ್ಣು ಮಕ್ಕಳೆಲ್ಲ ಬಂದಿದ್ದಾರೆ. ಅವರ ಮಕ್ಕಳೆಲ್ಲ ಈಗ ಓದಲಿಕ್ಕೆ ತೊಂದರೆ ಆಗ್ತಾ ಇದೆ. ಅದರಿಂದ ಆ ಬಸ್ಸು ನಮಗೆ ಖಂಡಿತವಾಗಿ ಹಾಕ್ಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ಪುಟ್ಟೇಗೌಡ ಅಂತ.
ನೀವೇ ಯಾವ ಗ್ರಾಮದವರು?
ನಾವು ಹಿರೇಹಳ್ಳಿ ಬಿ ಕಾಲೋನಿಯವರೇ. ನಮ್ಮದೇ ಒಂದು ಸ್ಕೂಲ್ ಕೋಟೆಲಿದೆ. ಅದರಿಂದ ನನಗೆ ಮಕ್ಕಳ ಕಷ್ಟ ಸುಖ ಎಲ್ಲ ನನಗೆ ಗೊತ್ತಿದೆ. ಹಾಗಾಗಿ ದಯಮಾಡಿ ತಾವು ಇದಕ್ಕೆ ಬಸ್ ಹಾಕ್ಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.